ಹೇಳೋದು ಸರಿ ಇದೆ.
ಅನುಕೂಲ ಆಗುತ್ತೆ ಅಂತ ನಾವು ಕೇಳ್ತೀವಿ
ಕಾರಣ ಏನಂದ್ರೆ
ಓಕೆ ಓಕೆ
ಮುಖ್ಯಮಂತ್ರಿಗಳಿಗೆ.
ನಮಗೆ ಬರೀ ಮೂವತ್ತೈದು ಲಕ್ಷ ಕೊಡೋದು, ಬೇರೆ
ದಯಮಾಡಿ ಅದು ಸರಿ ಮಾಡ್ಬೇಕು.
yatnal ಅವರೇ,
ಕೋಟಿ ಕೋಟಿ ಕೊಡೋದು,
ಅಧ್ಯಕ್ಷರೇ ಅಧ್ಯಕ್ಷರೇ
yatnal ಕೂತ್ಕೊಳ್ಳಿ. ಕೃಷ್ಣಪ್ಪ ಅವರೇ,
ಇದೇನ್ ಅರ್ಥ ಇದು?
ಅಧ್ಯಕ್ಷ ಒಂದ್ ನಿಮಿಷ ಅಧ್ಯಕ್ಷರೇ.
yatnal ಮಾತಾಡಿ.
ಈಗ ಈಗ ಬಯಲುಸೀಮೆ ಏನಾದ ಪ್ರಾಧಿಕಾರ ಏನಿದೆಯಲ್ಲ ಅಧ್ಯಕ್ಷರೇ, ಇದನ್ನ ದಯವಿಟ್ಟು ವಿಸರ್ಜನೆ ಮಾಡಿಬಿಡಿ.
ಬಿಲ್ ಇದೆ ಈಗ.
ಯಾವ ವಿಧಾನ ಪರಿಷತ್ ಬೇಡ.
ವಿಸರ್ಜನೆ ಮಾಡಿ.
ವಿಧಾನ ಬರೇ ಮೂವತ್ತೈದು ಲಕ್ಷ ರೂಪಾಯಿ ಸಲುವಾಗಿ ಪಾಪ ಮಂತ್ರಿಗಳು ಮೂವತ್ತೈದು ಕೋಟಿ ಅವ್ರಿಗೆ ಇರುವುದೇ ಬ ಹೊಟ್ಟೆ ಬ ಅವ್ರಿಗಿರುವಂಥದ್ದು ಮೂವತ್ತೈದು ಕೋಟಿ.
ಆಯ್ತು, ಮಸಾಲೆ ಆಯ್ತು.
ಈಗ ಅದ್ರ ಜೊತೆಗೆ ಮತ್ತೆ ಎಂ ಎಲ್ ಸಿಗಳು ಬೇರೆ ಸೇರಿಸಿ
ನೀವು ನೀವು ಕಲ್ಯಾಣ ಕರ್ನಾಟಕಕ್ಕೆ ಐದು ಸಾವಿರ ಕೋಟಿ ಕೊಡ್ತೀರಿ, ಮಲೆನಾಡು ಅಭಿವೃದ್ಧಿ ಬೇರೆ ಇದೆ.
ಸರ್. ತೊಂಬತ್ತೈದು ಜನ ಎಂ ಎಲ್ ಎ ಸರ್ ನಾವು ಅಧ್ಯಕ್ಷರೇ, ತೊಂಬತ್ತೈದು ಜನ ಎಂ ಎಲ್ ಎ ಇಲ್ಲಿ, ಅದ್ರ ಜೊತೆಗೆ ಎಂ ಎಲ್ ಸಿಗಳು ಬೇರೆ.
ಹಂಗಾದ್ರೆ ನಮ್ಗೆ ಬರೇ ಮೂವತ್ತೈದು ಲಕ್ಷ ಸಲುವಾಗಿ ಯಾಕೆ ಇಟ್ಟಿರಿ? ನಮ್ಮ ಮೂವತ್ತೈದು ಲಕ್ಷ ರೂಪಾಯಿ ಬೇಡ.
ಅಲ್ಲ, ನಿಮ್ಮದು ನೀವು ಮಾತಾಡಿ, ಇನ್ನೊಬ್ರದ್ದು ಯಾಕೆ ಮಾತಾಡ್ತೀರಿ?
ಆ ಬಯಲುಸೀಮೆ ಅಧ್ಯಕ್ಷರ, ಆ ಬಯಲುಸೀಮೆ ಪ್ರಾಧಿಕಾರನ ರದ್ದು ಮಾಡಿ ನಮ್ಗೆ ಕಲ್ಯಾಣ ಕರ್ನಾಟಕದ ಮಾದರಿಯಲ್ಲಿ ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮಾಡಿ.
ಮಲ್ನಾಡ್ ಅಭಿವೃದ್ಧಿ ಮಂಡಳಿನೂ ಕಡಿಮೆನೆ ಕೊಟ್ಟಿರೋದು. ನೀವು ಬರೀ ಅದನ್ ಬೇಡ ಇದನ್ ಬೇಡ ಅಂತ ಮಾತಾಡಬೇಡಿ, ನಿಮ್ದು ಹೇಳಿ.
ಇದು ಬೇಡ ನಮ್ಗೆ ಬಯಲುಸೀಮೆ.
ಓಕೆ,
ಮೂವತ್ತೈದು ಲಕ್ಷ ರೂಪಾಯಿ ಸಲುವಾಗಿ
ಆಯ್ತು.
ಅದು
ಓಕೆ
ಅವ್ರ ಮೀಟಿಂಗ್ ಕರೆದ್ರೆ ಆ ಮೂವತ್ತೈದು ಕೋಟಿ ಬರೀ ಟಿ ಎ ಡಿ ಹೋಗ್ತದೆ ಅಧ್ಯಕ್ಷರೇ.
ಬಯಲ್ಸೀಮೆ ಅಲ್ಲ, ಬಟಾ ಬಯಲ್ಸೀಮೆ ಆಗಿದೆ ಅದು.
ಓಕೆ, ಸಲಹೆ ಕೊಟ್ಟಿದ್ದೀರಿ
ಅಲ್ಲಿ ಅಲ್ಲಿ ಬಯಲು ಸೀಮೆ ಪ್ರಾಧಿಕಾರದಲ್ಲಿರುವ ಅಧಿಕಾರಿಗಳ ಸಂಬಳಕ್ಕೆ ಸಾಲುವುದಿಲ್ಲ.
ಮಂತ್ರಿಗಳೇ.
ದಯವಿಟ್ಟು ಅದು ವಿಸರ್ಜನೆ ಮಾಡಿಬಿಡಿ. ಯಾವ ವಿಧಾನ ಪರಿಷತ್ತು ಬೇಡ, ವಿಧಾನಸಭೆನೂ ಬೇಡ.
ಮಂತ್ರಿಗಳೇ ಎಕ್ಸ್ಪ್ಲೇನ್ ಮಾಡಿ. ಅವ್ರು ಸಲಹೆ ಕೊಟ್ಟಿದ್ದಾರೆ, ವಿಚಾರ ಹೇಳಿ.
ನಾನು ಒಂದ್ ನಿಮಿಷ ಒಂದ್ ನಿಮಿಷ ಮುಖ್ಯಮಂತ್ರಿ ಹೇಳ್ತಾರೆ, ದಯಮಾಡಿ ನಾವು ನಾವು ಕೇಳ್ತೀವಿ.
ಸನ್ಮಾನ್ಯ ಅಧ್ಯಕ್ಷರೇ, ಚಂದ್ರ ಸನ್ಮಾನ್ಯ ಅಧ್ಯಕ್ಷರೇ.